ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನನ್ನ Devotional Brindavana ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾನು ನನ್ನ ನಿಜ ಜೀವನದಲ್ಲಿ ನಡೆದಂತಹ ಒಂದು ಸತ್ಯ ಘಟನೆ, ಅಂದರೆ ರಾಯರ ಪವಾಡ ನನಗೆ ಅನಿಸಿದ್ದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಗೊತ್ತಿರುತ್ತೆ, ಆದರೆ ಪೂಜೆಯನ್ನು ಮಾಡುವುದಿಲ್ಲ, ಗೊತ್ತಿಲ್ಲ ಅವರಿಗೆ ಹೇಗೆ ಅನಿಸಿರುತ್ತೆ ಅಂತ. ಆದರೆ ನಾನು ನನ್ನ ಜೀವನದಲ್ಲಿ ಕಂಡಂತಹ ಕೆಲವೊಂದಿಷ್ಟು ಬದಲಾವಣೆಗಳು ಹಾಗೂ ನನ್ನ ಜೀವನದಲ್ಲಿ ಆದಂತಹ ಪವಾಡಗಳು ನನಗೆ ಅನಿಸಿದ್ದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲಿಗೆ ನನಗೆ ಒಂದು ಒಂದೂವರೆ ವರ್ಷದ ಮಗು ಇದೆ. ಅದನ್ನು ಹೇಳಬೇಕಾದ್ರೆ ಮಗು ಹುಟ್ಟಿದ ಒಂದು ತಿಂಗಳು ನಾನು ಚೆನ್ನಾಗೇ ಇದ್ದೆ. ಆಮೇಲೆ ಒಂದು ತಿಂಗಳ ನಂತರ ನನಗೆ ಒಂದು ಆರೋಗ್ಯ ಸಮಸ್ಯೆ ಶುರುವಾಯಿತು. ಏನು ಅಂತ ಅಂದರೆ, ನನಗೆ ಕೂತಲ್ಲಿ ಕೂತಿದ್ರೆ ಒಂಥರ ಅಲುಗಾಡ್ದಂಗೆ, ನಾನೇ ಅಲ್ಲಾಡ್ತಿದ್ದೀನೇನೋ, ಇಲ್ಲ ನಾನು ನಡೆಯಬೇಕಾದ್ರೆ ಯಾರಾದರೂ ನನ್ನ ಹಿಂದೆ ಹಿಂದೆ ದೂಡ್ತಿದ್ದಾರೇನೋ, ದಬ್ಬುತ್ತಿದ್ದಾರೇನೋ, ಮತ್ತು ಮಲ್ಕೊಂಡಾಗ ಒಂಥರ ನನಗೆ ತಲೆ ತಿರುಗುವಂತಾಗುವುದು, ಈ ಥರ ಎಲ್ಲ ಸಮಸ್ಯೆ ತುಂಬ ಅಂದರೆ ತುಂಬ ಸಮಸ್ಯೆ ಆಗ್ತಾಯಿತ್ತು. ಸುಮಾರು ಕಡೆ ಹಾಸ್ಪಿಟಲ್ ಕಡೆ ಹೋದ್ವಿ ನಾವು. ನಾನು ಬಾಣಂತನ ಟೈಮ್ನಲ್ಲಿ ಕೂಡ ಒಂದು ನಾಲ್ಕೈದು ಸಲ ಹೋದ್ವಿ. ಪಾಪು ಮೂರು ತಿಂಗಳಿರುವಾಗ ಸಹ ನಾನು ಬಿಜಾಪುರಕ್ಕೆ ಹೋಗಿ ತೋರಿಸಿದೆ. ಅಲ್ಲಿ ಕೂಡ ಏನೂ ನನಗೆ ಸಮಸ್ಯೆ ಪರಿಹಾರನೇ ಆಗಲಿಲ್ಲ. ಮತ್ತು ಕೆಲವೊಂದಿಷ್ಟು ಜನ ಹೇಳಿದರು, ನೀವು ಇ ಎನ್ ಟಿ ಹತ್ತಿರ ತೋರಿಸಿ, ಕಿವಿ ಸಮಸ್ಯೆ ಇದ್ದರೂ ಸಹ ಆ ಥರ ಆಗತ್ತೆ, ಅಲ್ಲಿ ಹೋಗಿ ತೋರಿಸಿ ಅಂತ ಹೇಳಿದರು. ನಾನು ಆಮೇಲೆ ನನ್ನ ಊರಿಗೆ ಗಂಡನ ಮನೆಗೆ ಬಂದಾಗ ಅಲ್ಲಿಯೂ ಸಹ ಎರಡು ಕಡೆ ತೋರಿಸಿದೆ. ಏನೂ ನನಗೆ ಅಷ್ಟು ಬದಲಾವಣೆ ಅನ್ನಿಸಲಿಲ್ಲ. ಮತ್ತು ನಾನು ಸುಮಾರು ಕಡೆ ಅಂದರೆ ಇ ಎನ್ ಟಿ ಹತ್ರನೇ ಒಂದು ನಾಲ್ಕೈದು ಇ ಎನ್ ಟಿ ಹತ್ತಿರ ತೋರಿಸಿದೆ. ಒಬ್ಬೊಬ್ಬರು ಒಂಥರ ಟ್ಯಾಬ್ಲೆಟ್ ಕೊಡ್ತಾಯಿದ್ರು, ಒಬ್ಬೊಬ್ಬ ಡಾಕ್ಟ್ರು ಒಂದೊಂದು ಥರ ಅಭಿಪ್ರಾಯವನ್ನು ತಿಳಿಸ್ತಾಯಿದ್ರು. ಸೊ ಸುಮಾರು ಕಡೆ ಹೋದ್ವಿ. ಹೋದ್ಮೇಲೆ ನಮ್ಮ ನಡುವಲ್ಲೇ ಜಗಳ ಆಗೋಕ್ಕೆ ಶುರುವಾಯಿತು, ನನ್ನ ಗಂಡ ಮತ್ತು ನನ್ನ ನಡುವೆ. ಅಂದರೆ ನಾನು ಯಾವಾಗಲೂ ಅದರಿಂದ ಸಫರ್ ಆಗ್ತಾಯಿದೆ. ಅಂದರೆ ನನಗೆ ಅದು ಕಷ್ಟ ಅನಿಸಿದಾಗ ನಾನು ಮನೆಯಲ್ಲಿ ಜಗಳ ಮಾಡ್ತಿದ್ದೆ. ನನಗೆ ಬೇರೆ ಕಡೆ ಎಲ್ಲಾದರೂ ತೋರಿಸು, ನಾನು ಗುಣ ಆಗಬೇಕು, ನನಗೆ ಮಗು ಇದೆ, ನಾನೊಬ್ಬಳೇ ಇದ್ದಾಗ ನನಗೆ ಒಂದೊಂದು ಥರ ಕೆಟ್ಟ ಆಲೋಚನೆಗಳು ಬರುತ್ತೆ. ನಾನೇನಾದರೂ ಬಿದ್ದರೆ ಅಥವಾ ನನಗೇನಾದರೂ ಆದರೆ ಮಗುನ ಯಾರು ನೋಡ್ಕೊಳ್ತಾರೆ, ನಾನೊಬ್ಬಳೇ ಮನೆಯಲ್ಲಿ ಇರುವುದು. ಹಾಗಾಗಿ ನನ್ನ ಮತ್ತು ಗಂಡನ ನಡುವೆ ಯಾವಾಗಲೂ ಜಗಳ ಅಂತ ಆಗ್ತಾಯಿತ್ತು.
ಒಂದು ಕಡೆ ನಾನು ಅಕ್ಕನ ಹತ್ರ ಹೇಳಿದೆ, ಈ ಥರ ನನಗೆ ತುಂಬಾ ಸಮಸ್ಯೆ ಆಗ್ತಿದೆ, ಮತ್ತೆ ಒಂದೂವರೆ ವರ್ಷ ಆಯಿತು ನಾನು ಸಫರ್ ಮಾಡ್ತಾಯಿದ್ದು, ಹಾಗೆ ನನ್ನ ದಿನನಿತ್ಯದ ಜೀವನ ಹಾಗೆ ನಡೀತಾ ಇತ್ತು. ಒಂದು ದಿನ ಅಕ್ಕನ ಮುಂದೆ ಹೇಳಿದಾಗ ಅವಳು ಬೇರೆ ಒಂದು ಕಡೆ ಎಲ್ಲೋ ಕೇಳಿ ಹೇಳಿದ್ಲು, ದೆವ್ವದ ಕಾಟ ಇದೆ, ನೀವು ಇರುವಂಥ ಮನೆಯಲ್ಲಿ ನಿನಗೆ ದೆವ್ವ ಏನೋ ತಾಕಿದೆ ಅಂತ ಹೇಳಿದ್ರಂತೆ. ಅದಕ್ಕೆ ನನ್ನ ಗಂಡ ಅದು ದೆವ್ವ ಗಿವ್ವ ಇಲ್ಲ ಅಂತ ಹೇಳಿ ಅದನ್ನು ಸಹ ನಂಬಲಿಲ್ಲ. ನಂಬೋದು ಅಂತಂದರೆ ನನಗೂ ಕೂಡ ನಂಬಿಕೆ ಬರಲಿಲ್ಲ. ಅಂದರೆ ನಾನು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ ಅಂದರೆ ಅದೇ ಒಂದು ಇರಬಹುದಾ ಅಂತ ನಾನು ಯಾಕೆ ಅನ್ಕೋಬೇಕು? ಮೋಸ್ಟ್ಲಿ ಇದು ಮೆಡಿಕಲಿನೂ ಆಗಿರಬಹುದು ಅಲ್ವಾ, ಡೆಲಿವರಿ ಟೈಮ್ನಲ್ಲಿ ಏನಾದರೂ ಆಗಿದ್ದರೆ ಆ ಥರನೂ ಆಗಿರ್ಬೋದು ಅಂತ ನಾನು ಅಂದುಕೊಂಡೆ. ಮತ್ತು ನನಗೆ ಒಂದೆರಡು ದಿನ ಬಿಟ್ಟು ಅಕ್ಕ ಫೋನ್ ಮಾಡಿದ್ಲು. ನನ್ನ ಅಕ್ಕ ಫೋನ್ ಮಾಡಿ ಹೇಳಿದ್ಲು, ರಾಘವೇಂದ್ರ ಸ್ವಾಮಿಯವರ ಪೂಜೆ ಮಾಡಿದ್ಲು ಅಂತೆ ಅವಳು ಬೆಳಿಗ್ಗೆ. ಅವಳು ಮಾಡಿದಾಗ ಅವಳು ರಾಯರಿಗೆ ಕೇಳಿದಾಳೆ, ನನ್ನ ತಂಗಿ ಹೀಗೆ ತುಂಬ ಸಮಸ್ಯೆಯಿಂದ ಬಳಲ್ತಾ ಇದ್ದಾಳೆ, ಅವಳಿಗೆ ಹುಷಾರಾಗಬೇಕು, ಹುಷಾರಾಗ್ತಾ ಆಗ್ತಾಳೆ ಅಂತ ಅಂದರೆ ನೀವು ಹೂವಿನ ಪ್ರಸಾದ ಕೊಡಬೇಕು ರಾಯರೇ ನನಗೆ ಅಂತ ಅವಳು ಮೊದಲನೇ ವಾರದ ವ್ರತದಲ್ಲೇ ಕೇಳಿದಾಳೆ ನನ್ನ ಬಗ್ಗೆ. ಅದಕ್ಕೆ ರಾಯರು ಪಟ್ಟಂತ ಹೂವಿನ ಪ್ರಸಾದ ಕೊಟ್ಟರಂತೆ. ಮೂರು ನಾಲ್ಕು ಹೂವು ಹಾಗೆ ಬೀಳಿಸಿದ್ರಂತೆ ರಾಯರು, ಹೂವಿನ ಪ್ರಸಾದ ಕೊಟ್ಟರಂತೆ. ಅದು ಕೊಟ್ಟಾದ ಮೇಲೆ ಅವಳು ನನಗೆ ಫೋನ್ ಮಾಡಿ ಹೇಳಿದ್ಲು, ಹೀಗೆ ನಾನು ರಾಯರಿಗೆ ವ್ರತ ಮಾಡ್ತಿದ್ದೀನಿ, ನಾನು ನಿನ್ನ ಬಗ್ಗೆ ಕೇಳಿದೆ, ಹೂವಿನ ಪ್ರಶ್ನೆ ಕೇಳಿದೆ, ಅದಕ್ಕೆ ರಾಯರು ನನಗೆ ಹೂವಿನ ಪ್ರಸಾದ ಸಹ ಮಾಡಿದ್ದಾರೆ, ಅದಕ್ಕೆ ನಿನ್ನ ಗಂಡನ ಹತ್ರ ಹೇಳುವ ಅಂದ್ಕೊಂಡೆ, ಅವರು ನಂಬುವುದಿಲ್ಲ, ಸುಮ್ಮನೆ ಯಾಕೆ ಅಂತ ಹೇಳಿ ನಾನು ಗಂಡನ ಹತ್ರ ಹೇಳಿಲ್ಲ, ನಿನ್ನ ಗಂಡನ ಹತ್ರ ನಾನು ನಿನಗೆ ಹೇಳ್ತಾ ಇದ್ದೀನಿ, ಒಂದು ಕೆಲಸ ಮಾಡು, ನಿನ್ನ ಊರಲ್ಲಿ ಪಕ್ಕದಲ್ಲಿ ಯಾವುದಾದ್ರೂ ಮಠ ಇದ್ದರೆ, ರಾಘವೇಂದ್ರ ಸ್ವಾಮಿ ಮಠ ಇದ್ದರೆ ಹೋಗಿ ಅಲ್ಲಿ ನಮಸ್ಕಾರ ಮಾಡು. ಅಂದರೆ ಅವತ್ತು ಅವಳು ಹೇಳಿದಾಗ ಗುರುವಾರನೇ ಆಗಿತ್ತು. ಹಾಗಾಗಿ ಎಲ್ಲಾದರೂ ಹೋಗಿ ಮಠ ಇದ್ದರೆ ಅಲ್ಲಿ ನಮಸ್ಕಾರ ಮಾಡು, ಇಲ್ಲಾಂದರೆ ನಾನು ಮಾಡ್ತಿರುವಂಥ ಪೂಜೆನ ನೀನು ಮಾಡು, ಒಂದು ಸಲ ರಾಘವೇಂದ್ರ ಸ್ವಾಮಿಯ ಮೇಲೆ ನೀನು ಭಾರ ಹಾಕಿ ನೋಡು, ಮುಂದೆ ಎಂತ ಆಗ್ತದೆ ಅಂತ ನಿನಗೆ ಗೊತ್ತಾಗ್ತದೆ ಅಂತ ಹೇಳಿ ನನ್ನ ಅಕ್ಕ ಹೇಳಿದಳು. ಆಗ ನನ್ನ ಮನಸ್ಸಿನಲ್ಲಿ ಏನೋ ಒಂಥರ ಗೊಂದಲ ಶುರುವಾಯಿತು. ನನಗೆ ಅಕ್ಕ ಹೇಳಿದ ಎರಡು ದಿನದ ಮುಂಚೆ ಒಂದು ಕನಸು ಬಿದ್ದಿತ್ತು. ಆ ಕನಸಿನಲ್ಲಿ ಏನು ಅಂತಂದರೆ, ಒಬ್ಬ ತಾತ, ಅಂದರೆ ಸ್ವಲ್ಪ ಏಜ್ ಆಗಿರುವವರು, ನಾನು ಒಂದು ಕಟ್ಟೆಯ ಮೇಲೆ ಕೂತಿದ್ದೆ ಕನಸಿನಲ್ಲಿ, ಅವರು ನನ್ನ ಪಕ್ಕ ಬರ್ತಿದ್ದಾರೆ. ನಾನು ಇವ್ರು ಯಾರು, ನನಗೆ ಪರಿಚಯವೇ ಇಲ್ಲ, ನನ್ನ ಪಕ್ಕ ಪಕ್ಕ ಯಾಕೆ ಬರ್ತಿದ್ದಾರೆ ಇವರು ಅಂತ ಹೇಳಿ ನಾನು ಸರಿತಾನೇ ಇದ್ದೀನಿ, ಸರಿ ಬೇಡಮ್ಮ ನಾನು ಮಾತಾಡಬೇಕು ನಿನ್ನೊಟ್ಟಿಗೆ, ಬಾ ಇಲ್ಲಿ ಅಂತ ಹೇಳಿ ಅವರು ನನ್ನ ಕರೀತಿದ್ದಾರೆ. ನನಗೆ ಪರಿಚಯವೇ ಇಲ್ಲ, ಎಂತ ಮಾತಾಡೋದು ಇವರೊಟ್ಟಿಗೆ ಅಂತ ಹೇಳಿ ನಾನು ಸರಿತಾನೇ ಇದ್ದೀನಿ ಸರಿತಾನೇ ಇದ್ದೀನಿ.
ಆ ಒಂದು ಕನಸು ನನಗೆ ಫ್ಲ್ಯಾಶ್ ಆಯಿತು. ಓ, ಅವತ್ತು ನನಗೆ ಹೇ ಬಂದಿದ್ದು ಅಂತಂದರೆ ಹೇಳಿದ್ದು ಎಲ್ಲ ರಾಘವೇಂದ್ರ ಸ್ವಾಮಿಗಳೇನಾ, ಅಕ್ಕ ಇವತ್ತು ಹೇಳ್ತಿದ್ದಾಳೆ ನನಗೆ, ಓ ನನಗೆ ಎರಡು ದಿನದ ಮುಂಚೆ ಸೂಚನೆ ಕೊಟ್ರ ನಾನು ನಿನ್ನ ಮನೆಗೆ ಧಾವಿಸ್ತೀನಿ ಅಥವಾ ನೀನು ನನ್ನ ಪೂಜೆಯನ್ನು ಮಾಡು, ಅನುಗ್ರಹ ಮಾಡ್ತೀನಿ ಅಂತ ಹೇಳಿ ಅವತ್ತೇ ಸೂಚನೆ ಕೊಟ್ರ ನನಗೆ ಅಂತ ಒಂಥರ ಫ್ಲ್ಯಾಶ್ ಆಯಿತು. ಆಮೇಲೆ ನಾನು ನನ್ನ ಗಂಡನಿಗೆ ಹೇಳಿದೆ, ಈ ಥರ ದೆವ್ವ ಎಲ್ಲ ಅಲ್ಲಿ ಇಲ್ಲಿ ಹೋಗುವುದು ಬೇಡ, ತೆಗೆಸೋದು ಬೇಡ, ಹತ್ತು ಸಾವಿರ ಅಂತ ಕೇಳ್ತಿದ್ರು ಎಲ್ಲ ಕ್ಲಿಯರ್ ಮಾಡಲಿಕ್ಕೆ. ನನ್ನ ಗಂಡ ಅದಕ್ಕೆ ಒಪ್ಪಲಿಲ್ಲ. ಒಪ್ಪದ ಕಾರಣ ನಾನು ಹೇಳಿದೆ, ಈ ಥರ ಅಕ್ಕ ಪೂಜೆ ಮಾಡ್ತಿದ್ದಾಳಂತೆ, ನನಗೂ ಪೂಜೆ ಮಾಡು ಅಂತ ಹೇಳ್ತಿದ್ದಾಳೆ, ಇವತ್ತು ಗುರುವಾರ, ನೀವು ಸಂಜೆ ಮನೆಗೆ ಬೇಗ ಬನ್ನಿ, ಬಂದು ನನಗೆ ಕರ್ಕೊಂಡು ಹೋಗಿ ನಾವು ಮಠಕ್ಕೆ ಹೋಗಿ ಬರುವ, ಅದನ್ನಾದರೂ ಮಾಡುವ, ಬೇರೆ ಏನಾದರೂ ಮಾಡಲಿಲ್ಲ ಅಂದರೆ ಅದನ್ನಾದರೂ ಮಾಡುವ, ನನ್ನ ಸಮಸ್ಯೆ ಬಗೆಹರಿತದ ನೋಡುವ ಅಂತ ಹೇಳಿ ನಾನು ನನ್ನ ಗಂಡನ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ. ಅದಕ್ಕೆ ಅವರು ಯಾವುದೇ ಕಾರಣಕ್ಕೂ ನಂಬಲಾರದ ವ್ಯಕ್ತಿ ಅವತ್ತು ವಿಚಿತ್ರ ಅನಿಸಿತು ನನಗೆ. ಮನೆಗೆ ಬಂದ ಕೂಡಲೇ ರೆಡಿಯಾಗು ಅಂತ ಹೇಳಿ ನನ್ನ ಕರ್ಕೊಂಡು ಹೋದರು ಆಚೆ, ಅಂದರೆ ರಾಯರ ಮಠಕ್ಕೆ ಕರ್ಕೊಂಡು ಹೋದರು. ಇಲ್ಲೇ ಶ್ರೀಕೃಷ್ಣ ಮಠದಲ್ಲೇ ಇರುವಂಥ ನಂಜನಗೂಡು ರಾಯರ ಮಠಕ್ಕೆ ಕರ್ಕೊಂಡು ಹೋದರು. ನನಗೆ ವಿಚಿತ್ರ ಅನಿಸಿತು, ಓ ಇವರು ಕರ್ಕೊಂಡು ಹೋಗ್ತಿದ್ದಾರಲ್ಲ ಅಂತ ನಾನು ಒಂದೆರಡು ಬೇರೆ ಮಾತೇ ಆಡಲಿಲ್ಲ. ನಾನು ಮಗುನ ರೆಡಿ ಮಾಡಿಕೊಂಡು ನಾನು ರೆಡಿಯಾಗಿ ರಾಯರಿಗೆ ಬೇಡಿಕೊಂಡು ಇಲ್ಲಿಂದ ಹೋದೆ. ಹೋದ ಮೇಲೆ ಅಲ್ಲಿ ಹೋಗಿ ರಾಯರ ಮಠಕ್ಕೆ ಒಂದು ಪ್ರದಕ್ಷಿಣೆ, ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಅಲ್ಲಿ ಬೇಡಿಕೊಂಡು ನನ್ನ ಸಮಸ್ಯೆನ ಎಲ್ಲ ಪರಿಹಾರ ಮಾಡಪ್ಪ ಅಂತ ಹೇಳಿ ನಾನು ಬೇಡಿಕೊಂಡು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಗಡೆ ಬಂದೆ. ಬಂದಾದಮೇಲೆ ನಾನು ಅಲ್ಲೇ ಒಂದು ಅಂಗಡಿ ಇದೆ, ಅಂದರೆ ಈ ದೇವರ ಫೋಟೋಗಳೆಲ್ಲ ದೇವರ ವಸ್ತುಗಳು ಸಿಗುವಂಥ ಒಂದು ಅಂಗಡಿ ಇದೆ. ಅಲ್ಲಿ ಹೋಗಿ ರಾಯರ ಫೋಟೋವನ್ನು ಸಹ ಕೊಡಿಸಿದರು ನನ್ನ ಗಂಡ. ಅವರು ಕೊಡಿಸಿದ ಮೇಲೆ ನಾನು ಇದೇ ವಾರ ಗುರುವಾರ ಇವತ್ತಿಂದಲೇ ನಾನು ವ್ರತ ಶುರು ಮಾಡ್ತೇನೆ, ಇವತ್ತು ಬಿಟ್ಟರೆ ಇನ್ನೂ ಎಂಟು ದಿನ ಕಾಯಬೇಕು ವ್ರತಕ್ಕೆ, ಹಾಗಾಗಿ ಇವತ್ತೇ ನಾನು ಸಂಜೆ ಶುರು ಮಾಡ್ತೀನಿ ರಾಯರೇ, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಅನುಗ್ರಹ ನನ್ನ ಮೇಲೆ ಇರಲಿ, ಇದು ನಿಮಗೆ ತಪ್ಪು, ಈ ಟೈಮ್ನಲ್ಲಿ ಮಾಡ್ತಿದ್ದಾಳೆ, ಸಂಜೆ ಹೊತ್ತಿಗೆ ನನ್ನ ಪೂಜೆ ಮಾಡ್ತಿದ್ದಾಳೆ, ಇವಾಗ ಶುರು ಮಾಡ್ತಿದ್ದಾಳೆ ಅಂತ ಏನಾದರೂ ನಿಮಗೆ ಅನಿಸಿದರೆ ದಯವಿಟ್ಟು ನೀವು ನನಗೆ ಕ್ಷಮೆಯನ್ನು ಕೊಡಬೇಕು. ಹಾಗಾಗಿ ನಾನಿವತ್ತು ನಿಮ್ಮ ಫೋಟೋನ ತೊಗೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಫೋಟೋ ಮತ್ತು ಹೂವು ಹಣ್ಣು ಮತ್ತು ಒಂದು ತೆಂಗಿನಕಾಯಿ ಎಲ್ಲ ನನಗೆ ಎಷ್ಟು ಸಾಧ್ಯವೋ ಅಷ್ಟು ನಾನು ಪೂಜೆ ಮಾಡಬೇಕು ಅಂತ ತುಳಸಿ ಹಾರ ಎಲ್ಲ ಒಟ್ಟಿಗೆ ತೊಗೊಂಡು ಬಂದು ಸಂಜೆ ಪೂಜೆ ಮಾಡಿದೆ. ಅಂದರೆ ರಾತ್ರಿ ಎಂಟು ಎಂಟೂವರೆ ಆಗಿಬಿಟ್ಟಿತ್ತು. ನಾವು ಮಠಕ್ಕೆ ಹೋಗಿ ವಾಪಸ್ ಬಂದು ನಾನು ಎಲ್ಲ ತಯಾರಿ ಮಾಡಿಕೊಂಡು ಪೂಜೆ ಮಾಡಬೇಕಾದ್ರೆ ಎಂಟು ಎಂಟೂವರೆ ಆಗಿತ್ತು. ಪೂಜೆ ಎಲ್ಲ ಮಾಡಿದೆ. ಅಂದರೆ ನನ್ನ ಮನಸ್ಸಿನಲ್ಲಿ ಏನು ಅಂತ ಅಂದರೆ ಒಂಥರ ಧನಾತ್ಮಕವಾಗಿ ನಾನು ಏನೋ ಒಂದು ಬದಲಾವಣೆ ನನ್ನಲ್ಲಿ ಶುರುವಾಯಿತು, ಅವತ್ತಿಂದ ಶುರುವಾಯಿತು. ಹೇಗೆ ಅಂತ ಅಂದರೆ, ನಾನು ಬೇಡಿಕೊಂಡಿದ್ದು ಇಷ್ಟೇ ರಾಯರಿಗೆ, ರಾಯರೇ ಈ ಸಮಸ್ಯೆನ ನೀವು ಹೇಗೆ ಬಗೆಹರಿಸ್ತೀರಿ ಅಂತ ನನಗೆ ಗೊತ್ತಿಲ್ಲ, ನಾನು ನಿಮ್ಮ ಪಾದಗಳನ್ನು ಹಿಡಿದಿದ್ದೀನಿ, ನಾನು ನನ್ನ ಸಮಸ್ಯೆನ, ಆರೋಗ್ಯ ಸಮಸ್ಯೆನ ನಿಮ್ಮ ಹತ್ರನೇ ಹಾಕಿದ್ದೀನಿ, ಇವಾಗ ನೀವು ಒಂದು ದಾರಿ ತೋರಿಸ್ಬೇಕು ನನಗೆ. ಇದು ಮೆಡಿಕಲಿ ಸಾಲ್ವ್ ಆಗುತ್ತೆ ಅಂತ ಆದರೆ ನನಗೆ ಯಾವುದಾದ್ರೂ ಒಂದು ದಾರಿ ತೋರಿಸಿ, ಇಲ್ಲಾಂದರೆ ನನ್ನ ಹತ್ರನೇ ನಾನೇ ಇದನ್ನು ಸರಿ ಮಾಡಬೇಕು ಅಂದರೆ ನಿಮ್ಮ ಮಂತ್ರಾಲಯಕ್ಕೆ ನನ್ನ ಕರೆಸಿಕೊಳ್ಳಿ. ನೀವೇನು ಮಾಡ್ತೀರೋ ನನಗೆ ಎರಡು ಮೂರು ದಿನದಲ್ಲಿ ನನಗೆ ಇದಕ್ಕೆ ಪರಿಹಾರ ಬೇಕು ಅಂತ ನಾನು ಗುರುವಾರ ಪೂಜೆ ಮಾಡಿದೆ. ಶುಕ್ರವಾರ ಒಂದಿನ ಹೋಯಿತು. ಆಮೇಲೆ ಶನಿವಾರ ಶನಿವಾರ ಅವತ್ತು ಕೂಡ ನಾನು ಬೇಡಿಕೊಂಡೆ, ಅವತ್ತು ಏನೂ ಆಗಲಿಲ್ಲ. ಮತ್ತು ನೆಕ್ಸ್ಟ್ ಗುರುವಾರ ಬಂತು. ಎರಡನೆಯ ವಾರಕ್ಕೆ ನಾನು ಪೂಜೆ ಮಾಡಬೇಕಾದ್ರೆ ಹಿಂದಿನ ದಿನ ಅಂದರೆ ಬುಧವಾರನೇ ನಾನು ಮತ್ತೆ ಮಠಕ್ಕೆ ಹೋಗಿ, ಅಂದರೆ ಕೃಷ್ಣ ಮಠಕ್ಕೆ ಹೋಗಿ ಹೂವು ಹಣ್ಣು ಎಲ್ಲ ತರಬೇಕಿತ್ತಲ್ಲ, ನಾನು ಹಿಂದಿನ ದಿನವೇ ಹೋಗಿ ಹೂ ತರಬೇಕು ಅಂತ ಹೇಳಿ ಮತ್ತೆ ನನ್ನ ಯಜಮಾನರು ಕರ್ಕೊಂಡು ಹೋದರು ನನ್ನ. ಆಗ ನಾನು ಬೆಳಿಗ್ಗೆ ಸಹ ಪೂಜೆ ಮಾಡುವ ಟೈಮಲ್ಲಿ ಕೇಳಿಕೊಂಡಿದ್ದೆ ರಾಯರಿಗೆ, ರಾಯರೇ ನನಗೆ ಏನಾದರೂ ಒಂದು ದಾರಿ ತೋರಿಸಿ, ನೀವು ಎಂಥ ದಾರಿನೂ ತೋರಿಸ್ತಿಲ್ಲ ನನಗೆ, ನಾನೆಂತ ಅಂದ್ಕೊಳ್ಬೇಕು, ನನಗೆ ಸಮಸ್ಯೆ ಹಾಗೆ ಉಂಟಲ್ಲ ಅಂತ ಹೇಳಿ ನಾನು ಕೇಳಿಕೊಂಡಿದ್ದೆ. ಮತ್ತು ಸಂಜೆ ಸಹ ಮನೆಯಿಂದ ಹೊರಡಬೇಕಾದ್ರೆ ನಾನು ಇವಾಗ ನಿಮ್ಮ ಮಠಕ್ಕೆ ಬಂದು ವಾಪಸ್ ಮನೆಗೆ ಬರುವಷ್ಟರಲ್ಲಿ ನನಗೆ ಏನಾದರೂ ಒಂದು ಪರಿಹಾರ ಬೇಕು ನಿಮ್ಮಿಂದ ಅಂತ ಹೇಳಿ ನಾನು ಕೇಳಿಕೊಂಡು ಮನೆಯಿಂದ ಹೊರಟೆ. ಹೋಗಬೇಕಾದ್ರೆ ಅಲ್ಲಿ ಏನು ನಾಳೆ ಗುರುವಾರ, ಇವತ್ತು ಬುಧವಾರ ಅಂದರೂ ಸಹ ನಾನು ಮಠಕ್ಕೆ ಒಂದು ಸಲ ಹೋಗಿ ನಮಸ್ಕಾರ ಮಾಡಿಕೊಂಡು ಆಚೆ ಬಂದೆ. ಆಚೆ ಬರಬೇಕಾದ್ರೆ ನಾನು ಆಚೆ ಬರುವಷ್ಟರಲ್ಲಿ ನನ್ನ ಗಂಡ ಒಂದು ಶಾಪ್ಗೆ ಹೋಗಿದ್ದಾರೆ, ಆಯುರ್ವೇದಿಕ್. ಅಲ್ಲಿ ಅವರು ಕೇಳ್ತಿದ್ದಾರೆ, ನನ್ನ ಹೆಂಡತಿಗೆ ಹೀಗೆ ಸಮಸ್ಯೆ ಉಂಟು, ತಲೆನೋವು ಬರುತ್ತೆ ಅವಳಿಗೆ, ನಿದ್ದೆ ಸಮಸ್ಯೆ ಇದೆ, ಸರಿಯಾಗಿ ನಿದ್ದೆ ಮಾಡುವುದಿಲ್ಲ, ಮತ್ತು ಆತಂಕ, ಯಾವಾಗಲೂ ಭಯ ಪಡ್ತಾ ಇರ್ತಾಳೆ ಮನೆಯಲ್ಲಿ ಒಬ್ಬಳೇ ಇದ್ದರೆ, ಮತ್ತು ಒಂಥರ ಅಲುಗಾಡುವ ಹಾಗೆ, ಟ್ರೈನಲ್ಲಿ ಹೋಗುವ ಹಾಗೆ, ಸಡನ್ನಾಗಿ ಲಿಫ್ಟಲ್ಲಿ ಹೋಗುವ ಹಾಗೆ ಸಮಸ್ಯೆ ಇದೆ, ನಿಮ್ಮಲ್ಲಿ ಎಂಥದಾದರೂ ಔಷಧ ಸಿಗಬಹುದಾ ಅಂತ ಹೇಳಿ ಅವರು ಕೇಳ್ತಿದ್ದಾರೆ. ಅದಕ್ಕೆ ನಾನು ಇಲ್ಲಿ ನಿಂತಿದ್ನಲ್ಲ, ವೇಟ್ ಮಾಡ್ತಿದ್ದೆ, ತುಂಬ ಹೊತ್ತು ವೇಟ್ ಮಾಡಿದ್ದೆ, ಯಾಕೆ ಇವರು ಬರ್ತಿಲ್ಲ ಅಂತ ನಾನೇ ಶಾಪ್ ಹತ್ತಿರ ಹೋದೆ. ಹೋಗಬೇಕಾದ್ರೆ ಅಲ್ಲಿ ಒಂದು ಪವಾಡನೇ ಅನ್ನಿಸ್ತು ನನಗೆ. ಎಂಥ ಪವಾಡ ಅಂತ ಅಂದರೆ, ಅವರು ಶಾಪ್ ಓನರು ಹೇಳ್ತಿದ್ದಾರೆ, ಅವರು ಎಷ್ಟು ಚೆಂದ ಹೇಳ್ತಿದ್ದಾರೆ ಅಂತ ಅಂದರೆ, ಈ ಸಮಸ್ಯೆ ನಿಜವಾಗ್ಲೂ ನೂರಕ್ಕೆ ನೂರು ಖಂಡಿತ ಪರಿಹಾರ ಆಗತ್ತೆ. ನೀವು ನಾನು ಒಂದು ಎರಡು ಡಾಕ್ಟರ್ನ ಹೇಳ್ತೇನೆ, ಆ ಡಾಕ್ಟರ್ ಹತ್ರ ನೀವು ಖಂಡಿತವಾಗಿಯೂ ಹೋಗಿ, ತುಂಬ ಜನ ರಶ್ ಇರ್ತಾರೆ, ಬೆಳಗ್ಗೆ ಬೇಗ ಹೋಗಿ ನೀವು ಅಪಾಯಿಂಟ್ಮೆಂಟನ್ನ ತೊಗೊಳ್ಬೇಕಾಗ್ತದೆ ಅಂತ ಹೇಳಿ ಅವರು ಎರಡು ಇಬ್ಬರು ಡಾಕ್ಟರ್ಗಳ ಹೆಸರನ್ನು ಹೇಳಿದರು. ಒಂದು ಡಾಕ್ಟ್ರ್ ಇಲ್ಲಿ ಹೈಟೆಕ್ನಲ್ಲಿ ಇದ್ದಾರೆ, ಅಂದರೆ ಉಡುಪಿಯಲ್ಲಿ, ಮತ್ತು ಇನ್ನೊಬ್ಬರು ಡಾಕ್ಟ್ರು ಮಣಿಪಾಲದಲ್ಲಿದ್ದಾರೆ ಅಂತ ಹೇಳಿ ಇಬ್ಬರು ಡಾಕ್ಟರ ಹೆಸರು ಹೇಳಿದರು ಅವರು.
ಆಗ ನನಗೆ ಒಂಥರ ಖುಷಿ, ಒಂಥರ ಪವಾಡ. ಅಂದರೆ ಒಂದು ಏನಾದರೂ ಒಂದು ದಾರಿ ಕೊಡಪ್ಪ ಅಂತ ಹೇಳಿ ನಾನು ಬೇಡ್ಕೊಂಡಿದ್ನಲ್ಲ, ಅದೊಂಥರ ನನಗೆ ಖುಷಿ ಆಯಿತು. ಅಂದರೆ ಡಾಕ್ಟ್ರ್ ಅಂದರೆ ಯಾರ ಹತ್ತಿರ ಹೋಗಬೇಕು ಅಂತ ಹೇಳಿ ಅವರು ಹೇಳಿದ್ರಲ್ಲ, ನ್ಯೂರೋಲಾಜಿಸ್ಟು. ಹಾಗಾಗಿ ನಾವು ಮನೆಗೆ ಬಂದ್ವಿ. ಅದೇ ಖುಷಿ ಅಂತ ಅನ್ನಿಸ್ತು. ನನ್ನ ಯಜಮಾನರಿಗೆ ಅಲ್ಲೇ ಹೇಳಿದೆ ನಾನು, ಎಂಥ ಇದು ಪವಾಡ ಅನಿಸ್ತಿದೆ ನನಗೆ, ಅವರೆಷ್ಟು ಚಂದ ಹೇಳಿದರು, ನಿಮ್ಮ ಸಮಸ್ಯೆ ನಿಜವಾಗ್ಲೂ ಪರಿಹಾರ ಆಗತ್ತೆ, ಖಂಡಿತವಾಗಿಯೂ ಅವ್ರ ಹತ್ತಿರ ಹೋಗಿ ಅಂತ ನಾನು ಅಂದುಕೊಂಡೆ. ಆಮೇಲೆ ಮನೆಗೆ ಬಂದು ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡ್ತಾ ಇದ್ದೇನೆ, ಅವರ ಹೆಸರು ಕಾಣ್ತಾನೇ ಇಲ್ಲ. ಮತ್ತು ಯಾಕೋ ಒಂಥರ ಭಯ ಅನ್ನಿಸ್ತು. ಮತ್ತು ನಾನು ಅವರಿಗೆ ಫೋನ್ ಮಾಡಿ ಕೇಳಿದೆ, ಆ ಹಾಸ್ಪಿಟಲ್ಗೆ ಫೋನ್ ಮಾಡಿದೆ. ಫೋನ್ ಮಾಡಿದ ಮೇಲೆ ನನ್ನ ಗಂಡ ಕೇಳಿದರು, ಈ ಥರ ಡಾಕ್ಟ್ರ್ ಇದ್ದಾರಾ? ಅವರು ಹೌದು ಇದ್ದಾರೆ ಅಂತ ಅಂದರು. ಅಂದರೆ ಎಷ್ಟು ಗಂಟೆಗೆ ನಾವು ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು ಅಂತ ಅಂದರು. ಆಗ ಬೇಗ ಬಂದು ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು, ನೀವು ತಗೊಂಡರೆ ಮಾತ್ರ, ನೀವು ಏಳು ಗಂಟೆಗೆ ಬಂದು ಹೆಸರು ಬರೆಸಿದರೆ ಒಂಬತ್ತು ಗಂಟೆಗೆ ಡಾಕ್ಟ್ರು ಬರ್ತಾರೆ, ನೀವು ಬೇಗ ಬಂದು ಹೆಸರು ಬರೆಸ್ಬೇಕು ಅಂತ ಅಂದರು. ಅದಕ್ಕೆ ನನ್ನ ಯಜಮಾನರು ಶುಕ್ರವಾರ ಹೋಗಿ, ಶುಕ್ರವಾರ ಹೋಗಲಿಕ್ಕಾಗಲಿಲ್ಲ, ಶನಿವಾರ ಹೋದರು. ಶನಿವಾರ ಅಂದರೆ ಅವರಿಗೆ ಸೆಕೆಂಡ್ ಸ್ಯಾಟರ್ಡೇ ಇತ್ತು, ಹಾಗಾಗಿ ಬೇಗ ಹೋಗಿ ಹೆಸರು ಬರೆಸಿದ್ರು. ಬರೆಸಿ ಆದಮೇಲೆ ನಾವು ಹಾಸ್ಪಿಟಲ್ಗೆ ಹೋದ್ವಿ. ಹೋಗಿ ನಮ್ಮದೇ ಫಸ್ಟ್ ನಂಬರಿತ್ತು, ಸ್ವಲ್ಪ ವೇಟ್ ಮಾಡಿ ತೋರಿಸ್ಕೊಂಡು ಬಂದ್ವಿ. ಸೊ ಅವರು doctor sixty to sixty five ಏನೋ ಇರ್ಬೋದು ಅವರ ಏಜು. ಅವರು ಟ್ರೀಟ್ಮೆಂಟು, ಅವರು ಹೇಳಿದ ಮಾತು, ಅವರು ಮಾತಾಡುವಂಥ ರೀತಿ ನೋಡಿದರೆ ನಾನು ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳನ್ನೇ ನನ್ನ ಕಣ್ಣಾರೆ ನಾನು ನೋಡಿದೆ ಅನ್ನೋಷ್ಟು ಖುಷಿಯಾಯಿತು. ಮತ್ತು ಅವರು ಕೊಟ್ಟಂತಹ ಟ್ರೀಟ್ಮೆಂಟ್ನಿಂದ ನಾನು ಹದಿನೈದು ದಿನದಲ್ಲಿ, ಅಂದರೆ ಎರಡು ವಾರ ಬಿಟ್ಟು ನನಗೆ ವಾಪಸ್ ರಿವ್ಯೂ ಕೊಡಲಿಕ್ಕೆ ಬರಬೇಕು ನೀವು ಅಂತ ಹೇಳಿದರು. ಸೊ ನಾವು ಹದಿನೈದು ದಿನದಲ್ಲಿ ವಾಪಸ್ ಹೋಗಬೇಕಾದ್ರೆ ನಾನು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಗುಣ ಆಗಿದ್ದೆ. ತುಂಬಾ ಚೆನ್ನಾಗಿ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಬಂತು. ನಾನು ಒಬ್ಬಳೇ ಇದ್ದಾಗ ತುಂಬ ಭಯ ಪಡ್ತಿದ್ದೆ, ಆ ಭಯ ಎಲ್ಲ ಕಮ್ಮಿ ಆಯಿತು. ಮತ್ತು ಡಿಪ್ರೆಷನ್ನು ಅದು ಕೂಡ ಕಮ್ಮಿ ಆಯಿತು. ಮತ್ತು ನನಗೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್. ಗುರುವಾರ ಯಾವಾಗ ಬರುತ್ತೆ, ನಾನು ಯಾವಾಗ ರಾಯರ ಪೂಜೆ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಪೂಜೆನ ಯಾವಾಗ ಮಾಡ್ತೀನಿ ಅಂತ ಅಷ್ಟು ಆತುರದಿಂದ ನಾನು ಕಾಯ್ತಾ ಇರ್ತಿದ್ದೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಿದ್ದೆ. ನಾನು ಹಾಕಿರುವಂಥ ಪ್ರತಿಯೊಂದು ವಿಡಿಯೋ ನನ್ನದೇ. ನಾನು ವಾರದಿಂದ ವಾರಕ್ಕೆ ವಾರದಿಂದ ವಾರಕ್ಕೆ ನಾನು ಹೇಗೆ ಬದಲಾವಣೆಯನ್ನು ತಗೊಂಡೆ. ಮತ್ತು ನನಗೆ ಎರಡು ವಾರಗಳಲ್ಲಿ ಹೂವಿನ ಪ್ರಸಾದ ಆಗಲಿಲ್ಲ. ಮೂರನೇ ವಾರದಿಂದ ನನಗೆ ಹೂವಿನ ಪ್ರಸಾದ ಆಗೋಕ್ಕೆ ಶುರುವಾಯಿತು. ಈಗ ನಾನು ಐದು ವಾರಗಳನ್ನು ಕಂಪ್ಲೀಟ್ ಮಾಡಿದ್ದೇನೆ. ಈಗ ಆರನೇ ವಾರ. ಸೊ ಆರನೇ ವಾರದಲ್ಲಿ ಮತ್ತೆ ಏನೇನು ಬದಲಾವಣೆ ಆಗುತ್ತೆ ಅಂತ ನಾನು ಪ್ರತಿಯೊಂದು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಈಗ ನಾನು ಒಂದು ಎಂಬತ್ತೈದರಿಂದ ತೊಂಬತ್ತು ಪ್ರತಿಶತ ನಾನು ಗುಣ ಆಗಿದ್ದೀನಿ. ಡಾಕ್ಟರ್ ಹತ್ರ ಹೋಗಿದ್ದಾಗಿನಿಂದ, ನ್ಯೂರಾಲಜಿಸ್ಟ್ ಅವರು, ಅವರ ಹತ್ರ ಹೋಗಿದ್ದಾಗಿನಿಂದ ನಾನು ತುಂಬ ಚೆನ್ನಾಗಿದ್ದೀನಿ. ಮೊದಲಿನ ಥರ ಇಲ್ಲ, ತುಂಬ ಬದಲಾವಣೆಗಳು. ನನ್ನ ಗಂಡ ಹೇಳ್ತಾರೆ, ನೀನು ಮೊದಲು ಹೇಗಿದ್ದೆ, ಇವಾಗ ಹೇಗಿದ್ದೀಯಾ, ತುಂಬ ಚೇಂಜಸ್ಸು, ಡಿಫ್ರೆನ್ಸ್ ತುಂಬ ಇದೆ ನಿನ್ನಲ್ಲಿ ಇವಾಗ ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ಸೊ ರಾಯರನ್ನು ನಂಬಿ ಕೆಟ್ಟವರಿಲ್ಲ. ನಾನು ಮೊದಲು ಭಯ ಪಡ್ತಿದ್ದೆ ರಾಘವೇಂದ್ರ ಸ್ವಾಮಿಗಳು ಅಂತಂದರೆ ಒಂದು ಕಾರಣಕ್ಕೆ ನಾನು ಭಯ ಪಡ್ತಿದ್ದೆ. ಅದು ಯಾವ ಕಾರಣಕ್ಕೆ ನಾನು ಭಯ ಪಡ್ತಿದ್ದೆ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನನಗೆ ಡಾಕ್ಟರ್ ಕೊಟ್ಟಿರುವಂತಹ ಟ್ರೀಟ್ಮೆಂಟ್ ಯಾವುದು, ಮತ್ತು ನಾನು ಪೂಜೆ ವ್ರತಕ್ಕೆ ನಾನು ವ್ರತ ಹೇಗೆ ಮಾಡ್ತಾಯಿದ್ದೀನಿ, ನಮ್ಮ ಅಕ್ಕ ಹೇಳಿಕೊಟ್ಟಂತಹ ವ್ರತ ಅದು ನನಗೆ ಗೊತ್ತಿರಲಿಲ್ಲ. ನನಗೆ ಎಷ್ಟು ಗೊತ್ತು, ನನಗೆಷ್ಟು ಸಾಧ್ಯವೋ ಅಷ್ಟು ನಾನು ಮಾಡ್ತಾಯಿದ್ದೀನಿ. ಸೊ ನೀವು ಯಾರಾದರೂ ಈ ಥರ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ಯಾರಾದರೂ ತೊಂದರೆಯಲ್ಲಿದ್ದರೆ, ಆರೋಗ್ಯ ಸಮಸ್ಯೆಯಿಂದ ನೀವು ತೊಂದರೆ ಅನುಭವಿಸ್ತಿದ್ರೆ, ನಿಜವಾಗಿಯೂ ರಾಘವೇಂದ್ರ ಸ್ವಾಮಿಗಳ ಪಾದವನ್ನು ಹಿಡೀರಿ. ನಿಜವಾಗ್ಲೂ ಖಂಡಿತವಾಗ್ಲೂ ನೀವು ಗುಣಮುಖರಾಗ್ತೀರಿ. ನಾನು ಮಂತ್ರಾಲಯಕ್ಕೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಆಗುತ್ತೆ, ಸಾಧ್ಯ ಆಗುತ್ತೆ ಗೊತ್ತಿಲ್ಲ. ಹೋಗಿ ಬಂದಮೇಲೆ ನಾನು ನಿಮ್ಮ ಮುಂದೆ ಎಲ್ಲ ರಿವ್ಯೂಸನ್ನು ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದನ್ನು ನಾನು ಮತ್ತೆ ಶೇರ್ ಮಾಡಿಕೊಳ್ತೇನೆ. ಹೇಗೆ ಹೇಗೆ ನಾನು ಬದಲಾದೆ, ನನಗೆ ಇರುವಂತಹ ಸಮಸ್ಯೆ ಹೀಗಿತ್ತು, ಬಾಣಂತನದಲ್ಲಿ ಎಂಥ ಸಮಸ್ಯೆ ಆಯಿತು, ಪ್ರತಿಯೊಂದನ್ನು ನಾನು ಶೇರ್ ಮಾಡ್ಕೊಳ್ತೇನೆ. ಸೊ ಮುಂದಿನ ವಿಡಿಯೋವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you. Shri ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you. Bye.